Hi everyone, welcome to Manvitha vlogs. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನ್ ನಿಮ್ಗೆ ಒಂದು ಹಿಡನ್ ಜೆಮ್ ಬಗ್ಗೆ ಹೇಳಕ್ ಹೊರಟಿದ್ದೀನಿ. ಹೌದು, ಇದು ಮಂಡ್ಯ ಜಿಲ್ಲೆಯಲ್ಲೇ ಇರೋದು. ಮಂಡ್ಯ ಜಿಲ್ಲೆಯ ಹೊಳಲ್ ಹತ್ರ, ಅಂದ್ರೆ ಮಂಡ್ಯ ಇಂದ ಸುಮಾರು ಎಂಟ್ ಕಿಲೋಮೀಟರ್ ದೂರದಲ್ಲಿರೋ ಹೊಳಲಿಂದ ಮುಂದೆ ಚಿಂತಾನಹಳ್ಳಿ ಒಂದ್ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಲಿರೋ ದೇವಸ್ಥಾನ ಬಗ್ಗೆ ನಾನ್ ಇವತ್ತು ಹೇಳಕ್ ಹೊರಟಿರೋದು. ಈಗ ನೀವು ನೋಡ್ತಾ ಇದ್ದೀರಾ, ಇದು ಮೇಲ್ಕೋಟೆಗೆ ಹೋಗೋ ದಾರಿ. ಮೇಲ್ಕೋಟೆಗೆ ಹೋಗೋ ದಾರಿ ಬಿಟ್ಟು ಈ ಕಡೆ ಲೆಫ್ಟ್ ಗೆ ಚಂದಗಾಲು ಅಂತ ಒಂದ್ ಊರ್ ಸಿಗುತ್ತೆ. ಆ ಊರಿಂದ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ಆ ಊರ್ಗ್ ಹೋಗೋ ರೋಡ್ ಅಲ್ಲಿ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಒಳಗಡೆ ಹೋದ್ರೆ ಈ ದೇವಸ್ಥಾನ ನಮಗ್ ಸಿಗುತ್ತೆ. ಇನ್ ನಿಮ್ಗೆ ಆನ್ the ಊರ್ ಒಳಗಡೆ ಹೋಗ್ತಾ ಹೋಗ್ತಾ ನಿಮ್ಗೆ ಲೆಫ್ಟ್ ಅಲ್ಲಿ ಒಂದು ತಾಂಡವೇಶ್ವರ ದೇವಸ್ಥಾನ ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾವು ಇಲ್ಲಿ ಹೋಗ್ತಾ ಇಲ್ಲ, ಬಟ್ ಸ್ಟ್ರೈಟ್ ಹಂಗೆ ಮುಂದೆ ಬಂದ್ರೆ ಇದೇ ದೇವಸ್ಥಾನ ನೋಡಿ, ಚಿಂತಾನಹಳ್ಳಿಯ ಪಟ್ಲದಮ್ಮನ್ ದೇವಸ್ಥಾನ. ಹಿಂದ್ಗಡೆ ಇನ್ನೂ ಒಂದು ದೇವಸ್ಥಾನ ಇದೆ ಪಟ್ಲದಮ್ಮಂದು. ಇದು ಸುಮಾರು ಇನ್ನೂರು ವರ್ಷ ಹಳೆ ದೇವಸ್ಥಾನ ಅಂತ ಇಲ್ಲಿ ಅರ್ಚಕರು ಹೇಳ್ತಿದ್ರು. ಹಳೆ ದೇವಸ್ಥಾನನ ಇವಾಗ ಹತ್ತು ತಿಂಗಳಿಂದ ಅಂದ್ರೆ ಟೆನ್ ಮಂತ್ಸ್ ಬ್ಯಾಕ್ ದೇವಸ್ಥಾನನ ರಿನೋವೇಟ್ ಮಾಡಿದ್ದಾರೆ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗ್ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಸತಿದೇವಿಯ ದೇಹ ಬಿದ್ದಿದ್ ಭಾಗಗಳೆಲ್ಲ ಐವತ್ತೊಂದು ಶಕ್ತಿ ಪೀಠಗಳಾಗಿ ಪರಿವರ್ತನೆ ಆಗಿದೆ. ಇದ್ ನಿಮ್ಗೆಲ್ಲ ಗೊತ್ತಿರುತ್ತೆ. ಆ ಐವತ್ತೊಂದು ಶಕ್ತಿ ಪೀಠಗಳ ದೇವಿ ರೂಪಗಳು ಕೂಡ ಈ ದೇವಸ್ಥಾನದ ಗೋಡೆ ಮೇಲೆ ಇರೋದು ತುಂಬಾ ಅಂದ್ರೆ ತುಂಬಾ ವಿಶೇಷ. ಇದ್ ನೋಡಕ್ಕೆ ಎರಡ್ ಕಣ್ಣು ಸಾಲಲ್ಲ, ಎಲ್ಲ ನಿಮ್ಗೆ ಒಂದೇ ದೇವಸ್ಥಾನದಲ್ಲಿ ಕಾಣುತ್ತೆ. ಐವತ್ತೊಂದು ಶಕ್ತಿ ದೇವತೆಗಳ ದರ್ಶನ ಒಂದೇ ಕಡೆ ಆಗೋದು ತುಂಬಾ ವಿಶೇಷ. ಹಾಗೆ ಬನ್ನಿ ಪಟ್ಲದಮ್ಮನ ದರ್ಶನ ಕೂಡ ಮಾಡೋಣ.
ಹ್ಮ್
ದೇವಸ್ಥಾನ ಅಷ್ಟೇ ಇದ್ದಿದ್ದು, ಕಾಂಪೌಂಡ್ ಏನೂ ಇರಲಿಲ್ಲ.
ನೋಡಿ, ಮುಂಚೆ ಈ ರೀತಿ ಇದ್ದಿದ್ ದೇವಸ್ಥಾನನ ಇವಾಗ ಈ ರೀತಿ ಎಲ್ಲ ರಿನೋವೇಟ್ ಮಾಡಿ ಈ ತರ ಮಾಡಿದ್ದಾರೆ. ಬನ್ನಿ ದೇವಸ್ಥಾನದ ಬಗ್ಗೆ ಅರ್ಚಕರು ಏನ್ ಹೇಳ್ತಾರೆ ಕೇಳೋಣ.
ಹ್ಮ್
ಎಲ್ಲ ದೊಡ್ಡ ಪಾಲು ಚಿಕ್ಕ ಪಾಲು ಅಂತ ಪಾಲು ಪಟ್ಟೆ ಇರುತ್ತಲ್ಲ, ಆ ಪಾಲು ಪಟ್ಟೆ ಮೇಲೆ ಪೂಜೆ ಎಲ್ಲ ಮಾಡಿ ಒಂದು ಪಾಲ್ನವ್ರಿಗೆಲ್ಲ ಪ್ರಸಾದ ಬಿಟ್ಟು ಇನ್ನೊಂದು ಪಾಲು ಪ್ರಸಾದ ಇಲ್ಲ ಆಗಿರುತ್ತೆ.
ಹ್ಮ್ ಹ್ಮ್
ಅವ್ರ ಹತ್ರ ಇನ್ನೇನು ಪ್ರಸಾದಕ್ಕೆ ಅವ್ರ ಹತ್ರ ಏನು ನಾವು ಕೈ ಚಾಚಿ ನಿಂತ್ಕೊಳ್ಳೋದು ಪ್ರಸಾದಕ್ಕೆ ಅಂದ್ಬಿಟ್ಟು ಅಲ್ಲಿ ಇಲ್ಲೂ ಊದ್ತಾ ಇತ್ತು, ಅಲ್ಲೂ ಊದ್ತಾ ಇತ್ತು, ಇಲ್ಲೂ ಊದ್ತಾ ಇತ್ತು.
ಹ್ಮ್ ಹ್ಮ್
ಹಾಗೆ ಏನು ಮಾಡೋರು, ಇನ್ನೊಂದು ದೇವಸ್ಥಾನ ಮಾಡ್ಕೊಂಡ್ರು.
ಹ್ಮ್
ಎರಡು ಪ ಊರಲ್ಲಿ ಎರಡು ದೊಡ್ಡ ಪಾಲು ಚಿಕ್ಕ ಪಾಲು ಅಂತ ಕೆಂದಿದ್ರು. ಆ ರೀತಿ ದೊಡ್ಡ ಪಾಲು ಚಿಕ್ಕ ಪಾಲು ಅಂತ ಎರಡು ದೇವಸ್ಥಾನ ಮಾಡ್ಕೊಂಡ್ರು.
ಎರಡು ದಿವಸ. ಹ್ಮ್ ಹ್ಮ್ ಪಾಟ್ಲದ.
ಎರಡೂ ಒಂದೇ ದೇವರು, ಮೂಲ ದೇವರು ಪಟ್ಲದಮ್ಮ, ಊರ ಹೆಸರು ಚಿತ್ತಾನಹಳ್ಳಿ.
ಹಾಂ. ಚಿತ್ತನಹಳ್ಳಿ.
ಆಗೆಲ್ಲ ಅಂದ್ಗಾಲದಲ್ಲಿ ಕಾಲರಾ ಪ್ಲೇಗು ಬಂದಾಗ ಊರು ಖಾಲಿ ಮಾಡ್ಕೊಂಡು ಹೊರ್ಟೋಗ್ತಿರಲ್ಲ, ಆ ರೀತಿ ಊರೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋದ್ರು. ಒಂಥರ ಕಾಡು ಥರ ಇತ್ತಿದು, ಸರಿಯಾಗಿ ದಾರಿ ಇರಲಿಲ್ಲ, ಕಾಲು ದಾರಿ ಇತ್ತು.
ಹ್ಮ್ ಹ್ಮ್
ಯಾರ ಮನೆ ದೇವ್ರಿಗೆ ಬರೋರು ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ಅದಾದಮೇಲೆ ಒಂದು ಚಿಕ್ಕದಾಗಿ ಒಂದು ಒಂದು ಚಪ್ಪಲಿ ಕಲ್ಲು ಹಾಕ್ಬಿಟ್ಟು ಒಂದು ದೇವಸ್ಥಾನ ಥರ ಮಾಡ್ಕೊಂಡ್ರು.
ಹ್ಮ್
ಅದಾದ್ಮೇಲೆ ಸ್ವಲ್ಪ ಪುಸ್ತಕಗಳು ಜ ಇದಾದಮೇಲೆ ಅದಾದ್ಮೇಲೆ ಸ್ವಲ್ಪ ಚಿಕ್ಕದಾಗಿ ಇನ್ನೊಂದು ದೇವಸ್ಥಾನ ಥರ ಇದು ಮಾಡ್ಕೊಂಡ್ರು.
ಹ್ಮ್
ಹಾಗೆ ಡೈಲಿ ಜನರು ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗಿ ಇಷ್ಟು ಬಂದಿದೆ.
ಹ್ಮ್ ಇದು ಚಿತ್ತಾಳಹಳ್ಳಿ ಊರು. ಹ್ಮ್.
ಹ್ಞೂ ಊರ ಹೆಸರು ಚಿತ್ತಾನಹಳ್ಳಿ,
ಚಿತ್ತಾಳ.
ಹ್ಮ್.
ಮೂಲ ದೇವರು ಪಟ್ಲದಮ್ಮ.
ಪಾಟ್ಲ.
ಈಗ ಡಿಂಕುದ್ ಮಾರಮ್ಮನ ಮಾರಮ್ಮನ ಮಾರಮ್ಮ ಚಿತ್ತಾನಹಳ್ಳಿ ಊರ ಹೆಸರು ಅದೇ ಹಾಗೆಲ್ಲ ಇದು ಮಾಡಿದ್ರೆ ಚಿತ್ತಾನಯಮ್ಮ ಚಿತ್ತಾನಯಮ್ಮ ಅಂತ ಅಲ್ಲೇ ಫೇಮಸ್.
ನನ್ನ ಮಗಳು ನಾನು ಕೂಡ ವಿಡಿಯೋ ಮಾಡ್ತೀನಿ ಅಂತ ಅವಳು ಕೂಡ ವಿಡಿಯೋ ಮಾಡ್ತಾ ಇದ್ದಾಳೆ. ಬನ್ನಿ ಇವಾಗ ಒಂದೊಂದು ಶಕ್ತಿಪೀಠದ ಹೆಸರು ಎಲ್ಲ ನೋಡ್ ತಿಳ್ಕೊಳ್ಳೋಣ. ಶ್ರೀ ಸುಂದರಿ ದೇವಿ ಬಲಪಾದದ ಭಾಗ, ಆಂಧ್ರ ಪ್ರದೇಶ. ಶ್ರೀ ಕಾಳಿಕಾ ದೇವಿ ಬಲಕಾಲಿನ ಬೆರಳಿನ ಭಾಗ, ಪಶ್ಚಿಮ ಬಂಗಾಳ. ಶ್ರೀ ಜುಗ್ದಾದ್ಯ ದೇವಿ ಬಲಕಾಲಿನ ಮೂಳೆಯ ಭಾಗ. ಶ್ರೀ ಮಹಾಶಿರಾದೇವಿ ಮೊಣಕಾಲಿನ ಭಾಗ, ನೇಪಾಳ. ಶ್ರೀ ಜಾಶೋಶ್ವರಿ ದೇವಿ ಅಂಗೈ ಮತ್ತು ಅಂಗಾಲಿನ ಭಾಗ. ಶ್ರೀ ತ್ರಿಪುರ ಸುಂದರಿ ದೇವಿ ಬಲಕಾಲಿನ ಭಾಗ. ಶ್ರೀ ವರಾಹಿ ದೇವಿ ಬಲಮಂಡಿಯ ಭಾಗ, ಮಧ್ಯಪ್ರದೇಶ. ಶ್ರೀ ಕಾಮಾಕ್ಷಿ ದೇವಿ ಕೆಳಹೊಟ್ಟೆಯ ಭಾಗ, ಕಾಂಚೀಪುರಂ. ಶ್ರೀ ಚಂದ್ರಭಾಗಾ ದೇವಿ, ಶ್ರೀ ಮಂಗಳಾ ಚಂಡಿಕಾ ದೇವಿ ಬಲ ಮಣಿಕಟ್ಟಿನ ಭಾಗ. ಶ್ರೀ ದಾಕ್ಷಾಯಣಿ ದೇವಿ ಬಲಗೈನ ಭಾಗ, ಟಿಬೆಟ್ ಅಲ್ಲಿರೋದಿದು. ಶ್ರೀ ಭವಾನಿ ದೇವಿ ಬಲತೋಳಿನ ಭಾಗ, ಬಾಂಗ್ಲಾದೇಶ. ಶ್ರೀ ಶಾರ್ವಾಣಿ ದೇವಿ ಬೆನ್ನಿನ ಭಾಗ, ತಮಿಳುನಾಡು. ಶ್ರೀ ಶಿವಾನಿ ದೇವಿ ಬಲ ಎದೆಯ ಭಾಗ, ಉತ್ತರ ಪ್ರದೇಶದಲ್ಲಿರೋದಿದು. ಶ್ರೀ ಕುಮಾರಿ ದೇವಿ ಬಲಭುಜದ ಭಾಗ, ಪಶ್ಚಿಮ ಬಂಗಾಳ. ಶ್ರೀ ದೇವ ಗರ್ಭಾದೇವಿ ಬಲ ಮೊಣಕೈ ಭಾಗ, ಪಶ್ಚಿಮ ಬಂಗಾಳ. ಶ್ರೀ ಅಂಬಿಕಾದೇವಿ ನಾಲಿಗೆಯ ಭಾಗ, ಹಿಮಾಚಲ್ ಪ್ರದೇಶ. ಶ್ರೀ ನರ್ಮದಾ ದೇವಿ ಕೆಳಹಲ್ಲಿನ ಭಾಗ, ಉತ್ತರ ಕನ್ನಡ. ಶ್ರೀ ಮಹಾಮಾಯ ದೇವಿ, ಶ್ರೀ ಅವಂತಿ ದೇವಿ ಮೇಲ್ತುಟಿಯ ಭಾಗ. ಶ್ರೀ ಕಪಾಲಿನಿ ದೇವಿ ಕಪಾಲದ ಭಾಗ, ಪಶ್ಚಿಮ ಬಂಗಾಳ. ಶ್ರೀ ಜಯದುರ್ಗಾ ದೇವಿ, ಶ್ರೀ ಗಾಯತ್ರಿ ದೇವಿ, ಶ್ರೀ ಮಹಿಷಮರ್ದಿನಿ ದೇವಿ ಬಲ ಕಣ್ಣಿನ ಭಾಗ. ಶ್ರೀ ಉಮಾದೇವಿ ಗುಂಗುರು ಕೂದಲಿನ ಭಾಗ, ಉತ್ತರ ಪ್ರದೇಶ. ಮಹಾಲಕ್ಷ್ಮಿ, ಶ್ರೀ ಕೊಠಾರಿ ದೇವಿ ತಲೆಯ ಭಾಗ, ಕರಾಚಿ. ಮಹಾಲಕ್ಷ್ಮಿ ದೇವಿದು ಕತ್ತಿನ ಭಾಗ. ಶ್ರೀ ವಿಮಲಾದೇವಿ ಕಿರೀಟದ ಭಾಗ, ಪಶ್ಚಿಮ ಬಂಗಾಳ. ಶ್ರೀ ನಂದಿನಿ ದೇವಿ, ಶ್ರೀ ಸುನಂದಾ ದೇವಿ ಎಡಮೂಗಿನ ಭಾಗ, ಬಾಂಗ್ಲಾದೇಶ. ಶ್ರೀ ವಿಶಾಲಾಕ್ಷಿ ದೇವಿ ಓಲೆಯ ಭಾಗ. ಶ್ರೀ ವಿಶ್ವೇಶ್ವರಿ ದೇವಿ ಕೆನ್ನೆಯ ಭಾಗ. ಶ್ರೀ ಪುಲ್ಲಾರ ದೇವಿ ಕೆಳತುಟಿಯ ಭಾಗ. ಶ್ರೀ ದತ್ತೇಶ್ವರಿ ದೇವಿ ಎಡಕಿವಿಯ ಭಾಗ. ನಾರಾಯಣಿ ದೇವಿ ಮೇಲಿನ ಹಲ್ಲಿನ ಭಾಗ. ಶ್ರೀ ಬ್ರಹ್ಮಾರಿ ದೇವಿ ಗದ್ದದ ಭಾಗ. ಶ್ರೀ ಮಹಿಷಮರ್ದಿನಿ ದೇವಿ ಹಣೆಯ ಭಾಗ. ಶ್ರೀ ಉಮಾದೇವಿ ಎಡಭುಜದ ಭಾಗ, ನೇಪಾಳ. ಶ್ರೀ ಗಂಧಕಿ ಚಂಡಿಕಾ ದೇವಿ ಎಡ ಎದೆಯ ಭಾಗ. ಶ್ರೀ ಅಂಬಾಜಿ ದೇವಿ ಹೃದಯ ಭಾಗ, ಗುಜರಾತ್. ಶ್ರೀ ಬಹುಲ್ಲಾ ದೇವಿ ಎಡ ತೊಡೆಯ ಭಾಗ, ಪಶ್ಚಿಮ ಬಂಗಾಳ.
ಶ್ರೀ ಇಂದ್ರಾಕ್ಷಿ ದೇವಿ ಎಡಗೈ ಭಾಗ ಶ್ರೀಲಂಕಾ, ಶ್ರೀ ಗಿರಿಜಾದೇವಿ ಹೊಕ್ಕಳಿನ ಭಾಗ ಒರಿಸ್ಸಾ, ಶ್ರೀ ಲಲಿತಾದೇವಿ ಕೈ ಬೆರಳಿನ ಭಾಗ ಉತ್ತರ ಪ್ರದೇಶ, ಶ್ರೀ ಕಾಳಿಕಾದೇವಿ ಎಡಕುಂಡಿಯ ಭಾಗ ಮಧ್ಯಪ್ರದೇಶ, ಶ್ರೀ ಜಯಂತಿ ದೇವಿ ಎಡತೊಡೆಯ ಭಾಗ, ಶ್ರೀ ಬ್ರಹ್ಮಾರಿ ದೇವಿ ಎಡಕಾಲಿನ ಭಾಗ, ಶ್ರೀ ಕಾಮಾಖ್ಯ ದೇವಿ ಜನನಾಂಗದ ಭಾಗ ಅಸ್ಸಾಂ, ಶ್ರೀ ಸಾವಿತ್ರಿ ದೇವಿ ಪಾದದ ಮೂಳೆಯ ಭಾಗ ಹರಿಯಾಣ, ಶ್ರೀ ಕಾಳಿಕಾದೇವಿ ಎಡಕಾಲಿನ ಮೂಳೆಯ ಭಾಗ, ಶ್ರೀ ಅಂಬಿಕಾದೇವಿ, ಶ್ರೀ ಅಪರ್ಣಾದೇವಿ ಎಡಪಾದದ ಭಾಗ. ಹಾಗೆ ಆ ದೇವಸ್ಥಾನ ನೋಡ್ಕೊಂಡು ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿಂದ ಬಂದ್ರೆ ಅಲ್ಲಿ ಇನ್ನೂ ಒಂದು ನಿಮ್ಗೆ ನಾನು ಆಗ್ಲೇ ಹೇಳ್ದಂತೆ ಇನ್ನೊಂದು ಪಟ್ಲದಮ್ಮನ್ ದೇವಸ್ಥಾನ ಕಾಣುತ್ತೆ. ಇದು ಮೂಲತಃ ಹಳೆ ದೇವಸ್ಥಾನ ಇದು. ಸೊ ಇದನ್ನು ಕೂಡ ಒಡೆದು ರಿನೋವೇಟ್ ಮಾಡಿದ್ದಾರೆ ಅನ್ಸುತ್ತೆ, ಯಾಕೆಂದ್ರೆ ಎಲ್ಲ ಇದು ಕೂಡ ಹೊಸ ತರನೇ ಅನ್ಸುತ್ತೆ. ಬನ್ನಿ ಈ ದೇವಸ್ಥಾನದ ಒಳಗಡೆ ಹೇಗಿದೆ ನೋಡೋಣ. ಈ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ ಒಳಗಡೆ. ಬಟ್ ನಾವು ಬಂದಿದ್ದ ಟೈಮ್ಗೆ ಆಲ್ರೆಡಿ ದೇವಸ್ಥಾನ ಬಾಗ್ಲಾಕಿದ್ರು, ದೇವ್ರನ್ನ ನೋಡೋಕ್ ಆಗ್ಲಿಲ್ಲ. ಈಚೆ ಮಾತ್ರ ಪ್ರಾಂಗಣ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡ್ವಿ. ಇಲ್ಲೇ ಒಂದ್ ಫೋಟೋ ಹಾಕಿದ್ರು, ಅಲ್ಲೇ ದೇವ್ರ ದರ್ಶನ ಮಾಡ್ಕೊಂಡ್ವಿ ಅಷ್ಟೇ. ದೇವಸ್ಥಾನ ಬಾಗ್ಲಾಕಿದ್ರಿಂದ ಗರ್ಭಗುಡಿ. ಶ್ರೀ ಮೂಕಾಂಬಿಕಾ ದೇವಿ ಕೊಲ್ಲೂರು, ಮಧುರೈ ಮೀನಾಕ್ಷಿ, ರಾಜರಾಜೇಶ್ವರಿ ದೇವಿ, ಅನ್ನಪೂರ್ಣೇಶ್ವರಿ ದೇವಿ, ಕಾಮಾಕ್ಷಿ, ಶಾರದಾಂಬಾ ದೇವಿ, ಮಹಾಕಾಳಿ ದೇವಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇದನ್ನೆಲ್ಲ ಮಕ್ಳಿಗೆ ಹೇಳ್ಕೊಡಕ್ ತುಂಬಾ ಖುಷಿ ಆಗುತ್ತೆ. ಭ್ರಮರಾಂಬ ದೇವಿ. ಈ ದೇವ್ರ ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಕೆಲವು ಹೆಸರುಗಳಂತೂ ದೇವ್ರ ಹೆಸರು ನಾನ್ ಕೇಳೇ ಇರ್ಲಿಲ್ಲ. ಇಲ್ಲಿ ಬಂದು ಇದ್ ನೋಡಿದ್ಮೇಲೆ ಗೊತ್ತಾಗಿದ್ದು ನನ್ಗೆ ಅಂತಾನೆ ಹೇಳ್ಬೋದು. ಬಟ್ ಇದೆಲ್ಲ ತಿಳ್ಕೊಂಡಿದ್ದು ತುಂಬಾ ಅಂದ್ರೆ ತುಂಬಾ ಖುಷಿನೂ ಆಗುತ್ತೆ ಇದೆಲ್ಲ ನೋಡ್ತಿದ್ರೆ. ಇನ್ನ ಇದೆಲ್ಲ ದೇವಸ್ಥಾನನ ನೋಡ್ಕೊಂಡು ನಾವೂನು ಸರಿ ಹೋಗೋಣ ಮನೆ ಕಡೆಗೆ ಅಂತ ಹೊರಟ್ವಿ. ಇನ್ನ ಯಾರ್ಯಾರು ಮಂಡ್ಯ ಸುತ್ತಮುತ್ತ ಇದ್ದೀರಾ, ಮಿಸ್ ಮಾಡ್ದೇನೆ ಬಂದು ದೇವಸ್ಥಾನನ ದರ್ಶನ ಮಾಡ್ಕೊಂಡ್ ಹೋಗಿ. ದೇವಸ್ಥಾನ ವಾರಗಳ ದಿನ ಎಲ್ಲಾ ದಿನಾನೂ ತೆಗ್ದಿರುತ್ತೆ. ಭಾನುವಾರ ಕೂಡ ಸಂಜೆ ನಾಲ್ಕ್ ಗಂಟೆವರೆಗೂ ಕೂಡ ತೆಗ್ದಿರುತ್ತಂತೆ. ಯಾರ್ಯಾರ ಹತ್ರ ಇದ್ದೀರಾ ಎಲ್ಲಾ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇನ್ನ ನನ್ ಮಗಳು ಬೆಲ್ಲ ತಿನ್ಬೇಕು ಅಂತ ಆಸೆ ಪಟ್ಲು ಅಂತ ಅವಳಗ್ ಅದನ್ ಕೂಡ ಕೊಡ್ಸಿದ್ವಿ. ಇನ್ನ ಅವಳು ಬೆಲ್ಲ ತಿನ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.